Hello Dynamic Traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಲಿದ್ದೀನಿ ನೋಡಿ. ಬ್ಯಾಂಕ್ ನಿಫ್ಟಿಲಿ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ನಾವು ಯಾವಾಗ ನಮಗೆ ಈ ಒಂದು ಹೈ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ಸೊ ಅಲ್ಲಿವರೆಗೂ ಕೂಡ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರೋದಿಲ್ಲ ಅಂತ. ಸೊ ಅದೇ ರೀತಿ ಇವತ್ತು ನೋಡಿ, ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಯಿತು. ಬಟ್ ಇಡೀ ದಿನ ಒಂದು ಸೈಡ್ ವೇಸ್ ರೇಂಜಲ್ಲೇ ಇತ್ತು ನಮಗೆ ಮಾರ್ಕೆಟ್. ನೋಡಿ, ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ನಮಗೆ ಸೈಡ್ ವೇಸ್ ರೇಂಜಲ್ಲೇ ಇರುತ್ತೆ ಅಂತ ನಾನು ಹೇಳಿದ್ದೆ. ಸೊ ಅದೇ ರೀತಿ ಇವತ್ತು ಕೂಡ ನೋಡಿ, ವೈಟ್ ಲೈನ್ ಜೊತೆಲೆ ಮಾರ್ಕೆಟ್ ಮೂವ್ ಆಯಿತು. ಸೊ ಇಲ್ಲಿ ಯಾವುದೇ ನಮಗೆ ಸೈಡ್ ವೇಸ್ ಎಂಡ್ ಆಗಲಿಲ್ಲ. ಜೊತೆಗೆ ಈ ವೀಕ್ಲಿ ಕಾಷನ್, ಸ್ಟ್ರಾಡಲ್ ಮತ್ತು ಜಿಗ್ಜಾಗ್ ಏನಿದೆ, ಸೊ ಇದು ಹಾಗೇ ಇತ್ತು. ಸೊ ಮಾರ್ಕೆಟಲ್ಲಿ ಎಲ್ಲಿವರೆಗೆ ನಮಗೆ ಈ ಒಂದು ಸ್ಟ್ರಾಡಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲ್ಲ, ಅಲ್ಲಿವರೆಗೂ ಕೂಡ ಒಂದು ಪಾಸಿಟಿವ್ ಅನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಕ್ಕೆ ಸಿಗೋದಿಲ್ಲ. ಅಥವಾ ನಮಗೆ ಪುಟ್ ಸೈಡ್ ನಾವು ಟ್ರೇಡ್ ಮಾಡೋದಾದ್ರೆ, ಈ ಇಂಟ್ರಾವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಅವಾಗ ನಾವು ಪುಟ್ ಸೈಡ್ ಟ್ರೇಡನ್ನು ತಗೊಬೋದು. ಸೊ ಇದಿಷ್ಟು ನಮಗೆ ಬ್ಯಾಂಕ್ ನಿಫ್ಟಿಲಿ ಆಯಿತು. ಇನ್ನು ನಾವು ನಿಫ್ಟಿಲಿ ನೋಡೋದಾದ್ರೆ ನೋಡಿ, ನಿಫ್ಟಿಯಲ್ಲೂ ಕೂಡ ನಮಗೆ ಬೆಳಿಗ್ಗೆ ಒಂದು ಸ್ಪೀಡ್ ಸಿಗ್ನಲ್ ಬೈ ಕೊಡ್ತು. ಬಟ್ ಏನಾದರೆ ಬ್ಯಾಂಕ್ ನಿಫ್ಟಿಲಿ ನಮಗೆ ಸೈಡ್ ವೇಸ್ ಇರೋದ್ರಿಂದ ನಮಗೆ ನಿಫ್ಟಿಯಲ್ಲೂ ಕೂಡ ಅಂಥ ಒಂದು ಪಾಸಿಟಿವ್ ಮೂವ್ಮೆಂಟ್ ನಮಗೆ ಸಿಗಲಿಲ್ಲ. ಅದರಿಂದ ಇವತ್ತು ಇಡೀ ದಿನ ನಮಗೆ ನಿಫ್ಟಿನೂ ಕೂಡ ಒಂದು ಸೈಡ್ ವೇಸ್ ರೇಂಜಲ್ಲಿ ಮಾರ್ಕೆಟನ್ನು ಮುಗಿಸಿದೆ. ಸೊ ನಾವು ನಿಫ್ಟಿಯಲ್ಲಿ ಟ್ರೇಡ್ ಮಾಡಬೇಕು ಅಂದ್ರೂ ಕೂಡ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಆ ವೀಕ್ಲಿ ಕಾಷನ್ ಏನು ತೋರಿಸ್ತೀವಿ ಇವಾಗ ನಾನು, ಅದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಆವಾಗ ನಿಫ್ಟಿಯಲ್ಲೂ ಕೂಡ ಟ್ರೇಡ್ ತಗೊಳ್ಳೋಕ್ಕೆ ಈಸಿ ಆಗುತ್ತೆ. ಅಥವಾ ನಾವು ಪುಟ್ ಸೈಡ್ ಟ್ರೇಡ್ ಮಾಡೋದಾದರೆ, ನಿಫ್ಟಿಯಲ್ಲಿ ನಮಗೆ I D three speed signal sell ಕೊಟ್ಟರೆ, ಸೊ ಅಲ್ಲಿ ನಾವು ಒಂದು ಪುಟ್ ಆಪ್ಷನ್ನ ತಗೊಬೋದು. ಯಾವಾಗ ಈ ಒಂದು ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಅವ್ರಿಗೆ ಬರುತ್ತೆ, ಸೊ ಇಲ್ಲಿ ಒಂದು ರೌಂಡ್ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮಾರ್ಕೆಟ್ ಅಪ್ಸೈಡ್ಗೆ ಮೂವ್ ಆದರೆ, I D ತ್ರೀಯಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟರೆ ಅಥವಾ I D one long signal ನಮಗೆ ಬೈ ಕೊಟ್ಟರೆ, ಸೊ ಅದ್ರ ಪ್ರಕಾರ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಕಾಲ್ ಕಡೆ ಟ್ರೇಡನ್ನು ತೊಗೊಬೋದು. ಅಥವಾ ನಮಗೆ ಕ್ಲಿಯರ್ ಸೆಲ್ ಬೇಕು ಅಂದರೆ, ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಇಂಟ್ರಾ ವೀಕಲ್ಲಿ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಆವಾಗ ನಾವು ಕ್ಲಿಯರ್ ಆಗಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೋದು. ಇದಿಷ್ಟು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಆಯಿತು. ಸೊ ನಾವಿವತ್ತು ಕೆಲವು ಸ್ಟಾಕ್ಸಲ್ಲಿ ನೆನ್ನೆ ಏನು ಹೋಲ್ಡ್ ಮಾಡಿದ್ವಿ, ಸೊ ಆ ಸ್ಟಾಕ್ಸಲ್ಲಿ ಇವತ್ತು ಏನೇನೆಲ್ಲ ಆಯಿತು ಅಂತ ನಾವು ನೋಡ್ತಾ ಹೋಗೋಣ. ಫಸ್ಟು ಸ್ಟಾಕ್ ಬಂದು ನಮಗೆ ಡಾಕ್ಟರ್ ಲಾಲ್ ಪ್ಯಾತ್ ಲ್ಯಾಬ್. ಈ ಒಂದು ಸ್ಟಾಕ್ಸಲ್ಲಿ ಏನಾಯಿತು ಅಂತ ನೋಡಿದ್ರೆ ನೋಡಿ, ಈ ಸ್ಟಾಕ್ಸನ್ನು ನಾವು ಇವತ್ತಿಗೆ ಹೋಲ್ಡ್ ಮಾಡಿದ್ವಿ. ಇಲ್ಲಿ ನಮಗೆ ಜಿಗ್ಜಾಗ್ ಬೈ ಜಿಗ್ಜಾಗ್ ಕೊಟ್ಟಾಗ ನಾವು ಎಂಟ್ರಿನ ತಗೊಂಡಿದ್ವಿ. ಬಟ್ ನಿನ್ನೆ ಎಲ್ಲ ಇಡೀ ದಿನ ಸೈಡ್ ವೇಸಲ್ಲೇ ಮುಗಿಸಿತ್ತು. ಬಟ್ ಇವತ್ತೊಂದು ಪಾಸಿಟಿವ್ ಮೂವ್ಮೆಂಟನ್ನು ಈ ಒಂದು ಸ್ಟಾಕ್ಸಲ್ಲಿ ಕೊಡ್ತು. ಯಾವಾಗ ನಮಗೆ ಇಲ್ಲಿ ತ್ರೀ ತೌಸಂಡ್ ಫೋರ್ ಫಿಫ್ಟಿ ರೇಂಜ್ಗೆ ಹೋಯಿತು, ಸೊ ಇಲ್ಲಿ ಒಂದು ರೌಂಡ್ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಅಲ್ಲಿಂದ ಸ್ವಲ್ಪ ಫರ್ದರ್ ಡೌನ್ ಬಂದಿದೆ. ಬಟ್ I D ತ್ರೀಯಲ್ಲಿ ಯಾವುದೇ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಿಲ್ಲ. ಸೊ ಅದರಿಂದ ಈ ಸ್ಟಾಕ್ಸನ್ನು ಕೂಡ ನಾವು ನೆಕ್ಸ್ಟ್ ಡೇಗೆ ಹೋಲ್ಡಿಂಗನ್ನು ಮಾಡಿದ್ದೀವಿ. ಅದಾದ ನಂತರ ಮತ್ತೊಂದು ಸ್ಟಾಕ್ಸ್ ನಾವು ನೋಡೋದಾದ್ರೆ, ಸೊ ಮತ್ತೊಂದು ಸ್ಟಾಕ್ಸ್ ಬಂದು ನಮಗೆ ಝೈಡೂಸ್ ಲೈಫ್. ಝೈಡೂಸ್ ಲೈಫ್ ಈ ಒಂದು ಸ್ಟಾಕ್ಸ್ ಏನಿದೆ, ಬೆಳಿಗ್ಗೆ ಒಂದು ಪಾಸಿಟಿವ್ ಅಲ್ಲಿ ಮೂವ್ಮೆಂಟ್ ಅನ್ನು ಆಗ್ತಾ ಇತ್ತು. ಸಡನ್ ಆಗಿ ಒಂದು ಡೌನ್ ಫಾಲ್ ಆಗಿದೆ. ಬಟ್ ಇಲ್ಲಿ I D three ಹತ್ರ ನಮಗೆ ಎಡ್ಜ್ ಪಾಯಿಂಟ್ ಆಗಿದೆ. ಸೊ ಇಲ್ಲಿಂದ ಮತ್ತೆ ಫರ್ದರ್ ಅಪ್ಸೈಡ್ ಆಗುವಂತ ಸಾಧ್ಯತೆ ಇದೆ ಝೈಡೂಸ್ ಲೈಫ್. ಸೊ ಅದರಿಂದ ಈ ಸ್ಟಾಕ್ಸ್ ಅನ್ನು ಕೂಡ ನಾವು ನೆಕ್ಸ್ಟ್ ಡೇಗೆ ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡಿದ್ದೀವಿ. ಅದಾದ ನಂತರ ಮತ್ತೊಂದು ಸ್ಟಾಕ್ಸ್ ಯಾವುದು ಅಂದರೆ ಸೊ ಮತ್ತೊಂದು ಸ್ಟಾಕ್ಸ್ ಬಂದು ನಮಗೆ ಅರಬಿಂದೋ ಫಾರ್ಮಾ. ಸೊ ಈ ಸ್ಟಾಕ್ಸನ್ನು ಕೂಡ ನಾವು ಇವತ್ತಿಗೆ ಹೋಲ್ಡ್ ಮಾಡಿದ್ವಿ. ಈ ಸ್ಟಾಕ್ಸಲ್ಲಿ ನಮಗೆ ಇಡೀ ದಿನ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ನಮಗೆ ಉಳ್ಕೊಂಡಿದೆ. ನೋಡಿ, ಇಲ್ಲಿಂದ ಮಾರ್ಕೆಟ್ ನಮಗೆ ನೋಡಿ ಇಲ್ಲಿ ಓಪನ್ ಆಗಿ ಒಂದು ಎಡ್ಜ್ ಪಾಯಿಂಟಿಂದ ಮೇಲೋಗಿ ಮತ್ತೆ ಇಡೀ ದಿನ ಒಂದು ಸೈಡ್ ವೇಸ್ ರೇಂಜಲ್ಲೇ ಈ ಒಂದು ಸ್ಟಾಕ್ಸ್ ಕೂಡ ನಮಗೆ ಉಳ್ಕೊಂಡಿದೆ. ಈ ಮೂರು ಸ್ಟಾಕ್ಸನ್ನು ಕೂಡ ನಾವು ನೆಕ್ಸ್ಟ್ ಡೇಗೆ ಹೋಲ್ಡಿಂಗನ್ನು ಮಾಡಿದ್ದೀವಿ. ಸೊ ನಾಳೆ ಒಂದು ವಿಡಿಯೋ ಬರುತ್ತೆ. ಸೊ ಆ ವಿಡಿಯೋನಲ್ಲಿ ನಾನು ಈ ವೀಕಲ್ಲಿ ಯಾವೆಲ್ಲ ಸ್ಟಾಕ್ಸ್ಗಳನ್ನು ನಾನು ಒಂದು ವೀಕ್ವರೆಗೆ ಒಂದು ಸ್ವಿಂಗ್ ಟ್ರೇಡಿಂಗ್ಗೋಸ್ಕರ, ಅಂದರೆ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೋಸ್ಕರ ಯಾವೆಲ್ಲ ಹತ್ತು ಸ್ಟಾಕ್ಸನ್ನು ನಾನು ಪಿಕ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾಳೆ ಒಂದು ವಿಡಿಯೋ ಬರುತ್ತೆ. ಸೊ ಆ ವಿಡಿಯೋನಲ್ಲಿ ನಾನು ಒಂದು ವಾರದ ಮಟ್ಟಿಗೆ ಯಾವೆಲ್ಲ ಸ್ಟಾಕ್ಸ್ಗಳನ್ನು ಹೋಲ್ಡ್ ಮಾಡ್ತೀನಿ ಅಂತ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಸೊ ಇದಿಷ್ಟು ಇವತ್ತಿನ ಓವರಾಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.